ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಜಾಲ ಹೋಬಳಿಯ ಮಾರೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಎಲ್ಲ 11 ಅಭ್ಯರ್ಥಿಗಳು ಗೆಲ್ಲುವ ಮೂಲಕ ಸಹಕಾರ ಸಂಘವು ಕೈವಶವಾಗಿದೆ. ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆಗಾಗಿ ಜನವರಿ 11ರಂದು ಚುನಾವಣೆ ನಡೆದಿತ್ತು. ಆದರೆ ಕೆಲ ಅಭ್ಯರ್ಥಿಗಳು ಮತಗಳ ಎಣಿಕೆ ವಿಷಯದಲ್ಲಿ ಹೈಕೋರ್ಟ್ ಮೆಟ್ಟಿಲು ಏರಿದ್ದರಿಂದ ಫಲಿತಾಂಶ ಹೊರಬಿದ್ದಿರಲಿಲ್ಲ. ಸದರಿ ವಿಷಯ ಕುರಿತು ಹೈಕೋರ್ಟ್ ಜನವರಿ 25ರಂದು ಮಧ್ಯಂತರ ಆದೇಶ ತೆರವುಗೊಳಿಸಿ ಫೆಬ್ರವರಿ 26ರಂದು ಮತಗಳ ಎಣಿಕೆ ಮಾಡಿ ಫಲಿತಾಂಶ ಪ್ರಕಟಿಸುವಂತೆ ನಿರ್ದೇಶನ ನೀಡಿದ ಹಿನ್ನೆಲೆಯಲ್ಲಿ ಗುರುವಾರ ಮತ ಎಣಿಕೆ ಕಾರ್ಯ ಕೈಗೊಂಡು ಫಲಿತಾಂಶ ಪ್ರಕಟಿಸಿದ್ದು, ಫಲಿತಾಂಶದಲ್ಲಿ ಕಾಂಗ್ರೆಸ್ ಬೆಂಬಲಿತ ಎಲ್ಲ 11 ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಸಹಕಾರ ಸಂಘ ಕೈವಶವಾಗಿದೆ. ಗೆಲುವು ಸಾಧಿಸಿದ ನೂತನ ನಿರ್ದೇಶಕರನ್ನು ಹಲವು ಕಾಂಗ್ರೆಸ್ ಮುಖಂಡರು, ಗ್ರಾಮಸ್ಥರು ಅಭಿನಂದಿಸಿ ಶುಭ ಹಾರೈಸಿದರು.
ಮಾರೇನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ಸುಮಾರು ಒಂದು 15 ದಿನಕ್ಕೆ ಹಿಂದೆಯೇ ಸಹ ಚುನಾವಣೆ ನಡೆದಿತ್ತು. ಕಾರಣಾಂತರದಿಂದ ಈ ವೋಟರ್ಸ್ದು ಕೋರ್ಟ್ ಮೆಟ್ಲೇರಿ ಚುನಾವಣೆ ಫಲಿತಾಂಶನ ತಡೆ ಹಿಡಿಯಂಥ ಆದೇಶ ಕೋರ್ಟಿಂದ ಬಂದಿದ್ದರಿಂದ ಇವತ್ತು ಎಣಿಕೆ ಆಗಿ ಎಣಿಕೆಯ ಫಲಿತಾಂಶನ ಸಹ ಹೊರಬಿದ್ದಿದೆ. ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳು ಸುಮಾರು 11 ಜನ ಕಣದಲ್ಲಿದ್ದರು. ಸಾಲಗಾರರ ಕ್ಷೇತ್ರ, ಸಾಲಗಾರರ ಅಲ್ಲದ್ದು, ಮಹಿಳಾ ಮೀಸಲಾತಿ, BCMB reservation, ಈ ರೀತಿ 11 ಜನ ಅಭ್ಯರ್ಥಿಗಳು ಸಹ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳೆಲ್ಲರೂ ಸಹ ಜಯಗಳಿಸಿರೋಂಥದ್ದು ಖುಷಿ ತಂದುಕೊಟ್ಟಿದೆ. ಮತ ಹಾಕಿರೋಂಥ ಎಲ್ಲ ಸೇವಾ ಸಹಕಾರ ಸಂಘದ ಸದಸ್ಯರುಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಏನು ಹಿಂದಿನಿಂದಲೂ ಸಹ ಕೃಷ್ಣ ಬೈರೇಗೌಡರ ಒಂದು ಸಹಕಾರದಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ಮುಂದೆ ಸಾಗ್ತಾ ಇರೋಂಥದ್ದನ್ನು ನಾವು ನೋಡ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಅವರ ಒಂದು ಜನಪರ ಕಾರ್ಯಗಳು, ಕೆಲಸಗಳು ಮತ್ತು ನಮ್ಮ ಮುಖಂಡರುಗಳೆಲ್ಲ ಒಗ್ಗಟ್ಟಿನ ಪ್ರಯತ್ನ, ಯುವಕರ ಒಂದು ಪ್ರಯತ್ನ, ಎಲ್ಲ ಮಹಿಳೆಯರ ಆಶೀರ್ವಾದ, ಎಲ್ಲರ ಒಂದು ಸಹಕಾರದಿಂದ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿರೋದ್ರಿಂದ ಮತ ನೀಡಿದಂಥವ್ರಿಗೆಲ್ರಿಗೂ ಸಹ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಹೆಚ್ಚು ಹೆಚ್ಚು ಕೆಲಸ ಮಾಡೋಂಥದ್ದಾಗಲಿ, ಸಂಘನ ಇನ್ನೂ ಮುಂದಕ್ಕೆ ಅಭಿವೃದ್ಧಿ ಪಥದತ್ತ ತಗೊಂಡೋಗೋಂಥ ನಿಟ್ಟಿನಲ್ಲಿ ಈ ಕಮಿಟಿ ಸದಸ್ಯರುಗಳು ಗಮನ ಹರಿಸೋಂಥದ್ದಾಗಬೇಕು. ಗ್ರಾಮ ಗ್ರಾಮಕ್ಕೂ ರೇಷನ್ ಕೊಡೋಂಥ ವಿಚಾರದಲ್ಲಿ ಪ್ರತಿಯೊಬ್ಬರೂ ಸಹ ತಿಂಗಳಿಗೆ ಒಂದಿನ, 2 ದಿನ, 3 ದಿನ ತಮ್ಮ ತಮ್ಮ ಕಾರ್ಯಕ್ಷೇತ್ರದ ಗ್ರಾಮಗಳಲ್ಲಿ ರೇಷನ್ ಕೊಡಿಸೋಂಥ ನಿಟ್ಟಿನಲ್ಲಿ ಎಲ್ಲೂ ಸಹ ಪಕ್ಷಪಾತ ಮಾಡದೆ ಒಂದಷ್ಟು ಜನಕ್ಕೆ ತಿಳುವಳಿಕೆ ಇಲ್ದಿದ್ದಂಥವ್ರನ್ನೆಲ್ಲನೂ ಸಹ ವಿಶ್ವಾಸ ತಗೊಂಡು ಏನು ಕೆಲಸ ಮಾಡೋಂಥ ಟೀಮ್ನೆಲ್ಲ ಜೊತೇಲಿ ಇಟ್ಕೊಂಡು ಇವರು ಸಕ್ರಿಯವಾಗಿ ಜನಗಳ ಜೊತೆ ಇದ್ದು ಕೆಲಸ ಮಾಡೋಂಥದ್ದಾಗಲಿ ಅಂಥೇಳಿ ನಾನೆಲ್ರಿಗೂ ಸಹ ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತಾ, ಕೆಲವು ಕಡೆ ಇನ್ನೂ ಸಂಘದ ಕಟ್ಟಡಗಳ ಒಂದು ಅವಶ್ಯಕತೆ ಇದೆ. ಆ ಥರದ ಪರಿಸ್ಥಿತಿ ಇರೋಂಥ ಗ್ರಾಮಗಳಲ್ಲಿ ಬೆಳಕರಿಸಿ ಇವರು ಸ್ವಂತ ಕಟ್ಟಡ ಮಾಡೋಂಥದ್ದಾಗಬೇಕು. ಮತ್ತು ಇನ್ನೂ ಆಧುನೀಕರಣಗೊಳಿಸೋಂಥದ್ದು ಸಹ ಅವಶ್ಯಕತೆ ಇರೋದ್ರಿಂದ ಹಳೆ ಸೊಸೈಟಿ ಕಟ್ಟಡನ ನವೀಕರಣ ಮಾಡಿ ಮುಂದೆ ಅದನ್ನು ಒಂದು ಸುಸಜ್ಜಿತ ಕಟ್ಟಡ ಮಾಡೋಂಥ ನಿಟ್ಟಿನಲ್ಲಿ ಇವರ ಪ್ರಯತ್ನ ಸಾಗಲಿ. ಆ ನಿಟ್ಟಿನಲ್ಲಿ ಎಲ್ಲ ನಿರ್ದೇಶಕರು ಗಮನ ಹರಿಸಿ ಕೆಲಸ ಮಾಡಬೇಕು ಅಂತೇಳಿ ನಾನು ಸಹ ಅವರಲ್ಲಿ ಮನವಿ ಮಾಡಿ ಎಲ್ಲ ಗೆದ್ದಿರೋಂಥ ನಿರ್ದೇಶಕರಿಗೆ ತಮ್ಮ ಮುಖೇನ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಇವತ್ತಿನ ದಿನ 6ನೇ ತಾರೀಕು ನಮ್ಮ ಮಾರೇನಹಳ್ಳಿ ಕೃಷಿ ಪದ್ಧತಿ ಸಂಘ ವತಿಯಿಂದ ಚುನಾವಣೆ ಎಣಿಕೆ ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿಗರು ಎಷ್ಟು 12 ಸ್ಥಾನದಲ್ಲಿ 11 ಸ್ಥಾನಕ್ಕೆ ಚುನಾವಣೆ ಆಗಿತ್ತು. ಒಂದು ಮೀಸಲು ಕ್ಷೇತ್ರ ಇರೋದ್ರಿಂದ ಅದು ಚುನಾವಣೆ ಆಗಿರಲಿಲ್ಲ. 11 ಸ್ಥಾನಕ್ಕೆ 11 ಕೂಡ ನಾವು ಭರ್ಜರಿ ಗೆಲುವನ್ನು ಬಾರಿಸಿರ್ತೀವಿ. ಆದ್ದರಿಂದ ಎಲ್ಲ ನಮ್ಮ ನಿರ್ದೇಶಕರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಮತದಾರರು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಘದಲ್ಲಿ ಯಾರ್ಯಾರು ಮತದಾನ ಮಾಡಿರ್ತಾರೆ ಅವ್ರಿಗೂ ಕೂಡ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನ ಹೇಳಿ ಅವರು ನಮಗೆ ಆಯ್ಕೆ ಮಾಡಿರೋನ ಅವರ ಋಣವನ್ನು ನಾವು ಈ 5 ವರ್ಷಗಳ ಕಾಲ ಅವ್ರ ಕೆಲಸನ ನಾವು ಮಾಡಬೇಕು. ನಮ್ಮ ನಿರ್ದೇಶಕರು ಏನು ಗೆದ್ದಿರ್ತಾರೆ ಅವರೆಲ್ಲ ಹಲವಾರು ನಮ್ಮ ಸೊಸೈಟಿನ ಅಭಿವೃದ್ಧಿ ಮಾಡೋ ಕನಸುಗಳನ್ನ ಹೊತ್ಕೊಂಡಿರ್ತಾರೆ. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಕೆಲಸಗಳು ಬಡಬಗ್ಗರಿಗೆ ರೇಷನ್ ಕೊಡೋದಾಗಿರ್ಬೋದು, ಸಾಲದ ಬಗ್ಗೆ ಇನ್ನೂ ಕೆಲವ್ರಿಗೆ ಎಲ್ಲ ಅರಿವಿಲ್ಲ, ಅದ್ರ ಬಗ್ಗೆ ಎಲ್ಲ ಅರಿವು ಕೊಟ್ಟು ಹೆಚ್ಚಿನ ರೀತಿಯಾಗಿ ರೈತರಿಗೆ ಅವ್ರಿಗೆಲ್ಲ ಅನುಕೂಲ ಆಗೋ ರೀತಿ ಮಾಡಿಕೊಡ್ಬೇಕು ಅಂಥೇಳಿ. ಅದೇ ರೀತಿ ವಿಶೇಷವಾಗಿ ಇನ್ನೂ ಹೆಚ್ಚು ಮತದಾರನಾಗಿರ್ಬೋದು, ಷೇರುದಾರರನ್ನ ಜಾಸ್ತಿ ಮಾಡ್ಬೇಕು ನಮ್ಮ ಪಂಚಾಯತಿಯಲ್ಲಿ, ನಮ್ಮ ಸೊಸೈಟಿಯಲ್ಲಿ ಷೇರುದಾರನ ಜಾಸ್ತಿ ಮಾಡಿದಾಗ ಸ್ವಲ್ಪ ಸೊಸೈಟಿ ಕೂಡ ನಮಗೆ ಒಂದು ಒಳ್ಳೆ ರೀತಿ ನಡ್ಕೊಂಡು ಹೋಗ್ತದೆ. ಆದ್ದರಿಂದ ಈ ಒಂದು ನಿರೀಕ್ಷೆ ನಾವು ಇಟ್ಕೊಂಡಿದ್ವಿ 11 ಸ್ಥಾನಕ್ಕೆ 11 ಗೆಲ್ತೀವಿ ಅಂತ. ಭಾಳ ಸಂತೋಷ ಆಗ್ತಾಯಿದೆ. 11ಕ್ಕೆ 11 ನಾವು ಜಯಭೇರಿ ಬಾರಿಸಿರ್ತೀವಿ. ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಆದಿಯಾಗಿ, ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರು ಆಂಜಿನಪ್ಪ ಪುಟ್ಟೂರವರು, ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅದೇ ರೀತಿ ಪಂಚಾಯತಿ ಸೊಸೈಟಿ ಅಧ್ಯಕ್ಷರಾಗಿರುವಂಥ ನಮ್ಮ ಚೌಡಪ್ಪಣ್ಣವರಾಗಿರ್ಬೋದು, ನಾಗರಾಜಣ್ಣವರಾಗಿರ್ಬೋದು, ಅದೇ ರೀತಿ ನಮ್ಮ ಹಿರಿಯ ಮುಖಂಡರುಗಳು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಮುನ್ರಾಜಣ್ಣವರ ಹೊಸಳ್ಳಿ ಮುನ್ರಾಜಣ್ಣವರ ಆದಿಯಾಗಿ ಎಲ್ಲ ನಮ್ಮ ಕೃಷ್ಣಮೂರ್ತಿ ಅಣ್ಣ, ಮಲ್ಕುಂಟೆಯಿಂದ ನಮ್ಮ ಮುನ್ರಾಮಣ್ಣವರು, SP group Suresh ಅಣ್ಣವರು, ನಮ್ಮ ಗೋಪಾಲ್ಪುರದಿಂದ ಸತೀಶ್ ಅಣ್ಣವರು, ಅವಿನಾಶ್ ಅಣ್ಣವರು, ಅದೇ ರೀತಿ ಹಿರೇಗೌಡರಾಗಿರ್ಬೋದು, ನಮ್ಮ ಮಂಜಣ್ಣವರಾಗಿರ್ಬೋದು, ದಾಸನಾಯಕನಹಳ್ಳಿಯಿಂದ ನಮ್ಮ ಗೋಪಾಲ್ ಅವರಾಗಿರ್ಬೋದು, ಅದೇ ರೀತಿ ಮಾರೇನಹಳ್ಳಿಯಲ್ಲಿ ನಮ್ಮ ರಾಜಣ್ಣವ್ರು, ಡೈರಿ ರಾಜಣ್ಣವ್ರು ನಿಂತಿದ್ರು, ಅವರು ಕೂಡ ಗೆದ್ದಿರ್ತಾರೆ. ಅದೇ ರೀತಿ ನಮ್ಮ ಅಜ್ಜಿಯವರು ಚನ್ನಲಕ್ಷ್ಮಮ್ಮವ್ರು ಅವರು ಕೂಡ ಗೆದ್ದಿರ್ತಾರೆ. ಭಾಗ್ಯ ಅನ್ನೋರು ಚಕ್ನಹಳ್ಳಿಯಿಂದ ಅವರು, ಮೋಹನ್ ಅವರು ಕೂಡ ಗೆದ್ದಿರ್ತಾರೆ. ಎಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಗ್ಗಟ್ಟಾಗಿ ದುಡಿದು ಎಲ್ಲರೂ ಗೆದ್ದಿರ್ತಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank.
ಇದೇ ಸಂದರ್ಭದಲ್ಲಿ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರು ಅಂಜಿನಪ್ಪ, ಚೊಕ್ಕನಹಳ್ಳಿ ನಂಜೇಗೌಡ, ಡಿಎಂ ಚೌಡಪ್ಪ, ಗ್ರಾಮ ಪಂಚಾಯಿತಿ ಹಾಲಿ ಅಧ್ಯಕ್ಷ ಪಿ ರಾಹುಲ್, ಸ್ಥಳೀಯ ಕಾಂಗ್ರೆಸ್ ಮುಖಂಡರು ದಾಸನಾಯಕನಹಳ್ಳಿ ಗೋಪಾಲ್, ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೀತಾ ಆನಂದ್ ಕುಮಾರ್, ಯುವ ಮುಖಂಡರು ಸತೀಶ್, ಅವಿನಾಶ್, ಲೋಕೇಶ್, ಎಂಆರ್ಎಸ್ ವಿಶ್ವ, ಮುರಳಿ, ಚೊಕ್ಕನಹಳ್ಳಿ ಮುರಳಿ, ಎಂಪಿ ವಿಶ್ವನಾಥ್, ಸಹಕಾರ ಸಂಘದ ನೂತನ ನಿರ್ದೇಶಕರು ಮುನಿರಾಜ್, ಜಗದೀಶ್, ನಂಜಪ್ಪ, ಚಿಕ್ಕಪ್ಪಯ್ಯ, ಸತೀಶ್, ರಾಜಣ್ಣ, ಎಚ್ ಬಾಲರಾಜ್, ವಿ ಮುನೇಗೌಡ, ಮಂಜುನಾಥ್ ಪಿ ಸೇರಿದಂತೆ ಗ್ರಾಮದ ಮುಖಂಡರು ಹಾಜರಿದ್ದರು. ವರದಿ ಹನುಮಂತರಾಜ್.
Mendu news network, ಸತ್ಯದ ಕನ್ನಡಿ.